ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಚತುರ್ಥ ಸ್ಕಂದದಲ್ಲಿ ಸತೀದೇವಿಯು ಪತಿಯ ಮಾತನ್ನು ಉಲ್ಲಂಘಿಸಿ ತಂದೆಯ ಯಾಗಶಾಲೆಗೆ ಹೋಗಿ ಅಲ್ಲಿ ತಿರಸ್ಕಾರ ಹೊಂದಿ ದೇಹತ್ಯಾಗವನ್ನು ಮಾಡಿದುದು ಎಂಬ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ವಿದುರ ಇಷ್ಟು ಮಾತನ್ನು ಹೇಳಿ ಸತೀದೇವಿಯ ಬಳಿ ಹೇಳಿ ರುದ್ರನು ಸುಮ್ಮನಾದನು. ಆದರೆ ಅವನಿಗೆ ಮನಸ್ಸಿನಲ್ಲಿ ಪರಸ್ಪರ ವಿರುದ್ಧವಾದ ಆಲೋಚನೆಯು ಹುಟ್ಟಿತು. ತನ್ನ ಪತ್ನಿಯಾದ ಸತೀದೇವಿಯು ಯಾಗಕ್ಕೆ ಹೋದ ಪಕ್ಷದಲ್ಲಿ ಅಲ್ಲಿ ಬಹಳವಾಗಿ ತಿರಸ್ಕಾರವನ್ನು ಹೊಂದಿ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳುವುದೇ ನಿಶ್ಚಯವು. ಅಲ್ಲಿಗೆ ಹೋಗದಂತೆ ಅವಳನ್ನು ತಡೆದ ಪಕ್ಷದಲ್ಲಿ ತನ್ನ ತಂದೆ ತಾಯಿಗಳನ್ನು ಅಕ್ಕಂದಿರನ್ನು ನೋಡಿ ಬರಬೇಕೆಂಬ ದೊಡ್ಡ ಕುತೂಹಲಕ್ಕೆ ಭಂಗ ಉಂಟಾಗುವುದರಿಂದ ಇಲ್ಲಿಯೇ ಅವಳು ಪ್ರಾಣತ್ಯಾಗ ಮಾಡಿಕೊಳ್ಳಬಹುದು. ಆದುದರಿಂದ ಅವಳನ್ನು ಕಳುಹಿಸಿದರೂ ಕಳುಹಿಸದಿದ್ದರೂ ಅವಳ ಪ್ರಾಣಹಾನಿಗೆ ಸಂಭವವಿರುವುದರಿಂದ ಯಾವ ನಿಶ್ಚಯವನ್ನು ಮಾಡಲಾರದೆ ಚಿಂತಿಸುತ್ತಾ ಮೌನದಿಂದಿದ್ದನು. ಇತ್ತಲಾಗಿ ಸತೀದೇವಿಯು ತನ್ನ ಪ್ರಿಯ ಬಂಧುಗಳನ್ನು ನೋಡಬೇಕೆಂಬ ಕುತೂಹಲದಿಂದ ತಪಕಿಸುತ್ತಾ ನಿಂತಲ್ಲಿ ನಿಲ್ಲಲಾರದೆ ತತ್ತಳಿಸುತ್ತಿದ್ದಳು. ಒಮ್ಮೆ ಹೇಗಾದರೂ ತಾನು ಹೊರಟು ಹೋಗುವುದೇ ನಿಶ್ಚಯವೆಂದು ಮನೆಯಿಂದ ಹೊರಕ್ಕೆ ಬರುವಳು. ಹೊರಕ್ಕೆ ಬಂದ ಕೂಡಲೇ ಅಲ್ಲಿ ನಿಂತು ಪತಿಯಾಜ್ಞೆಯನ್ನು ಮೀರಿ ಹೋಗುವುದರಿಂದ ಮುಂದೆ ತನಗೆ ಯಾವ ಹಾನಿಯುಂಟಾಗುವುದೋ ಎಂದು ಭಯಪಟ್ಟು ಹಿಂತಿರುಗುವ ಹಿಂತಿರುಗುವಳು. ಹೀಗೆ ಅವಳ ಮನಸ್ಸು ನಿಶ್ಚಯ ಬುದ್ಧಿಯಿಲ್ಲದೆ ತತ್ತಳಿಸುತ್ತಿತ್ತು. ತನ್ನ ಪತಿಯಿಂದ ತನ್ನ ಆಸೆಗೆ ಭಂಗ ಉಂಟಾದುದಕ್ಕಾಗಿ ದುಃಖಿಸುತ್ತಾ ಕ್ಷಣ ಕ್ಷಣಕ್ಕೂ ತನ್ನ ತಂದೆ ತಾಯಿಗಳನ್ನು ಅಕ್ಕಂದಿರನ್ನು ನೆನೆಸಿಕೊಂಡು ಕಣ್ಣುಗಳಲ್ಲಿ ದುಃಖ ಬಾಷ್ಪಗಳನ್ನು ತುಂಬಿಕೊಂಡು ಅಳುತ್ತಿದ್ದಳು. ಎಷ್ಟಾದರೂ ಅವಳ ಮನಸ್ಸಿಗೆ ದುಃಖ ಶಾಂತಿಯುಂಟಾಗಲಿಲ್ಲ. ಕೊನೆ ಕೊನೆಗೆ ಮನಸ್ಸಿನಲ್ಲಿ ಕೋಪವು ಹೆಚ್ಚುತ್ತಾ ಬಂದಿತು. ಆ ಕೋಪದಿಂದ ದೇಹದಲ್ಲಿ ನಡುಕ ಉಂಟಾಯಿತು. ಆಗ ಆ ಸತೀದೇವಿಯು ಕೇವಲ ಶಾಂತಮೂರ್ತಿಯಾಗಿ ಅಜಾತ ಶತ್ರುವೆನಿಸಿದ ತನ್ನ ಪತಿಯಾದ ರುದ್ರನನ್ನು ತನ್ನ ಕಣ್ಣಿನಿಂದಲೇ ದಹಿಸಿಬಿಡುವಂತೆ ದೂರ ದೂರನೆ ನೋಡಿದಳು. ಹೀಗೆ ಸ್ವಲ್ಪ ಕಾಲದವರೆಗೆ ಅವನನ್ನು ನೋಡಿ ದೊಡ್ಡದಾಗಿ ನಿಟ್ಟುಸಿರನ್ನು ಬಿಟ್ಟಳು. ಅವಳ ಮನಸ್ಸಿನಲ್ಲಿ ತಂದೆ ತಾಯಿಗಳನ್ನು ನೋಡಬೇಕೆಂಬ ಆತುರವು ಪ್ರಬಲವಾಗುತ್ತಾ ಬಂದಿತು. ದುಃಖವು ರೋಷವು ಮೇಲೆ ಮೇಲೆ ಹೆಚ್ಚಿತು. ಹೀಗೆ ಬಂಧು ಸ್ನೇಹದಿಂದ ಬುದ್ಧಿಗೆಟ್ಟ ಆ ಸತೀದೇವಿಯು ತನ್ನಲ್ಲಿರುವ ಪ್ರೇಮಾತಿಶಯದಿಂದ ತನಗೆ ಶರೀ ಅರ್ಧ ಶರೀರವನ್ನೇ ಕೊಟ್ಟವನಾಗಿಯೂ ತನಗೆ ಸರ್ವ ವಿಧದಲ್ಲಿಯೂ ನಾಥನಾಗಿಯೂ ಇರುವ ರುದ್ರನ ಮಾತನ್ನು ನಿರಾಕರಿಸಿ ಸ್ತ್ರೀಯರಿಗೆ ಸಹಜವಾದ ಚಪಲ ಬುದ್ಧಿಯನ್ನು ಅವಲಂಬಿಸಿ ಆ ಸ್ಥಳವನ್ನು ಬಿಟ್ಟು ತನ್ನ ತಂದೆಯ ಮನೆಗೆ ಪ್ರಯಾಣ ಮಾಡಿ ಹೊರಟು ಬಿಟ್ಟಳು.
ಹೀಗೆ ಸತೀದೇವಿಯು ಬಹಳ ಸಡಗರದಿಂದ ಏಕಾಕಿನಿಯಾಗಿ ಪ್ರಯಾಣ ಮಾಡು ಮಾಡಿ ಹೊರಡುತ್ತಿರುವುದನ್ನು ರುದ್ರನ ಅನುಚರರಾದ ಪ್ರಥ ಪ್ರಮಥ ಗಣಗಳಲ್ಲಿ ಕೆಲವರು ನೋಡಿದರು. ಹೀಗೆ ಪ್ರಭುಪತ್ನಿಯಾದ ಸತೀದೇವಿಯು ಅಸಹಾಯಳಾಗಿ ಕಾಲು ನಡೆಯಿಂದಲೇ ಪ್ರಯಾಣ ಮಾಡುವುದನ್ನು, ರುದ್ರನು ಅವಳನ್ನು ಹಿಂಬಾಲಿಸದಿರುವುದನ್ನು ನೋಡಿ ಮಣಿಮಂತ, ಮದನ ಮೊದಲಾದ ಪಾರ್ಷದರು, ಯಕ್ಷರು ಮನಸ್ಸಿನಲ್ಲಿ ದುಃಖಿತರಾಗಿ ವೃಷೇಂದ್ರನಾದ ನಂದಿಯನ್ನು ಮುಂದಿಟ್ಟುಕೊಂಡು ತಾವಾಗಿಯೇ ಅವಳ ಸಹಾಯಕ್ಕಾಗಿ ಹಿಂಬಾಲಿಸಿ ಹೊರಟರು. ಅವರಲ್ಲಿ ಕೆಲವರು ಅವಳು ಲೀಲಾರ್ಥವಾಗಿ ಸಾಕಿದ ಗಿಳಿಗಳನ್ನು, ಕೆಲವರು ಅವಳ ಆಟದ ಚೆಂಡುಗಳನ್ನು, ಕೆಲವರು ಕನ್ನಡಿಗಳನ್ನು, ಕೆಲವರು ಲೀಲಾಪದ್ಮಗಳನ್ನು, ಕೆಲವರು ಶ್ವೇತಛತ್ರಗಳನ್ನು, ಕೆಲವರು ಬೀಸಣಿಗೆಗಳನ್ನು, ಕೆಲವರು ಗಂಧಮಾಲ್ಯಾದಿಗಳನ್ನು ಸಂಗ್ರಹಿಸಿಕೊಂಡು ಹೊರಟರು. ಕೆಲವರು ಬಾಯಿಂದ ಗಾನ ಮಾಡುತ್ತಾ ಬಂದರು. ಕೆಲವರು ಶಂಖ, ದುಂದುಬಿ, ವೇಣು ಮೊದಲಾದ ವಾದ್ಯಗಳನ್ನು ನುಡಿಸುತ್ತಾ ಹೊರಟರು. ಹೀಗೆ ಅವರೆಲ್ಲರೂ ತಮ್ಮ ಉಡುಗೆ ತೊಡುಗೆಗಳನ್ನು ತೊಟ್ಟು ಅವಳಿಗೂ ಅಲಂಕಾರಗಳನ್ನು ತೊಡಿಸಿ ಅವಳನ್ನು ಬಲಾತ್ಕಾರದಿಂದ ನಂದಿಯ ಮೇಲೆ ಕುಳ್ಳಿರಿಸಿ ದಕ್ಷನ ಯಜ್ಞಶಾಲೆಗೆ ಕರೆತಂದು ಬಿಟ್ಟರು. ಹೀಗೆ ಸಾವಿರಾರು ಮಂದಿ ರುದ್ರಾನುಚರರೊಡನೆ ಸತೀದೇವಿಯು ತನ್ನ ತಂದೆಯ ಯಜ್ಞಶಾಲೆಯನ್ನು ಪ್ರವೇಶಿಸಿ ಅಲ್ಲಿ ನೆರೆದಿದ್ದ ಮಹರ್ಷಿಗಳನ್ನು, ಅವರು ನಾನಾ ಕಡೆಗಳಲ್ಲಿಯೂ ನಡೆಸುತ್ತಿದ್ದ ವೇದ ಘೋಷಗಳನ್ನು, ದರ್ಭೆ, ಅಜಿನ ಮುಂತಾದವುಗಳಿಂದ ಮಾಡಿದ ಅಸ್ತರಣಗಳನ್ನು, ಯಜ್ಞ ಪಶುವನ್ನು, ಬ್ರಾಹ್ಮಣ ಗೋಷ್ಠಿಯನ್ನು, ದೇವ ಸಮೂಹವನ್ನು, ಮೃತ್ಪಾತ್ರೆಗಳನ್ನು, ಕಮಂಡಲುಗಳನ್ನು, ಉಕ್ಕಿನಿಂದಲೂ ಸುವರ್ಣದಿಂದಲೂ ಮಾಡಿದ ಯಜ್ಞ ಪಾತ್ರೆಗಳನ್ನು ನೋಡಿದಳು. ಹೀಗೆ ಸಮಸ್ತ ಯಜ್ಞ ಸಾಮಗ್ರಿಗಳಿಂದ ತುಂಬಿದ ಆ ಯಾಗಶಾಲೆಯನ್ನು ಪ್ರವೇಶಿಸಿ ಸಂತೋಷದಿಂದ ನೋಡುತ್ತಿದ್ದಳು. ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳಾದ ಈ ಸತೀದೇವಿಯು ಬಂದು ನಿಂತಿರುವುದನ್ನು ನೋಡಿಯೂ ದಕ್ಷನು ಇವಳನ್ನು ಕಣ್ಣೆತ್ತಿಯೂ ನೋಡದೆ ಸುಮ್ಮನಿದ್ದನು. ಈ ದಕ್ಷನ ಭಯಕ್ಕಾಗಿ ಅವನ ಕಡೆಯವರು ಅವಳನ್ನು ಆದರಿಸಲಿಲ್ಲ. ಆದರೆ ಆ ಸತೀದೇವಿಯ ತಾಯಿ ಮತ್ತು ಅಕ್ಕಂದಿರು ಮಾತ್ರ ಇವಳನ್ನು ಕಂಡೊಡನೆ ಸಂತೋಷದಿಂದ ಆನಂದ ಬಾಷ್ಪವನ್ನು ಸುರಿಸುತ್ತಾ ಮುಂದೆ ಬಂದು ಅವಳನ್ನು ಆಲಂಗಿಸಿಕೊಂಡು ಅತ್ಯಾದರ ಪೂರ್ವಕವಾಗಿ ಕ್ಷೇಮ ಲಾಭಗಳನ್ನು ವಿಚಾರಿಸಿದರು. ಹೀಗೆ ಸತೀದೇವಿಯನ್ನು ಅವಳ ತಾಯಿ, ತಾಯಿಯ ಒಡಹುಟ್ಟಿದವರು ಮತ್ತು ಸಹೋದರಿಯರು ಮುಂತಾಗಿ ಕೆಲವು ಬಂಧು ಸ್ತ್ರೀಯರು ಮಾತ್ರ ಪ್ರೇಮ ಪುರಸ್ಸರವಾಗಿ ಸತ್ಕರಿಸಿ ಕುಶಲ ಪ್ರಶ್ನೆಗಳನ್ನು ಮಾಡಿ ಪೀಠವನ್ನು ಕೊಟ್ಟು ಕುಳ್ಳಿರಿಸುವುದಕ್ಕೆ ಹೋದರು. ಆದರೆ ಅವಳಿಗೆ ತನ್ನ ತಂದೆಯಾದ ದಕ್ಷನು ತನ್ನನ್ನು ಪುರಸ್ಕರಿಸಲಿಲ್ಲವೆಂಬ ವ್ಯಥೆಯು ಮನಸ್ಸಿಗೆ ಬಹಳ ವ್ಯಾಕುಲತೆಯನ್ನು ಉಂಟು ಮಾಡಿದುದರಿಂದ ಇತರರು ಮಾಡಿದ ಸತ್ಕಾರಗಳೊಂದನ್ನು ಸ್ವೀಕರಿಸುವುದಕ್ಕೆ ಸಮ್ಮತಿಸಲಿಲ್ಲ.
ಮತ್ತು ತನ್ನ ತಂದೆಯಾದ ದಕ್ಷನು ಲೋಕಪೂಜ್ಯನಾದ ತನ್ನ ಪತಿ ಪತ್ನಿ ಪತಿಯನ್ನು ನಿರಾಕರಿಸಿ, ಅಂದರೆ ಶಿವನನ್ನು ನಿರಾಕರಿಸಿ ಅವನಿಗೆ ಸಲ್ಲಿಸಬೇಕಾದ ಹವಿರ್ಭಾಗವನ್ನು ಸಲ್ಲಿಸದೆ ಯಜ್ಞ ಮಾಡುತ್ತಿರುವುದನ್ನು, ತಾನಾಗಿ ಬಂದು ಯಜ್ಞಶಾಲೆಯಲ್ಲಿ ನಿಂತಾಗಲೂ ತನ್ನನ್ನು ಮಾತಾಡಿಸದೆ ತಿರಸ್ಕರಿಸಿದುದನ್ನು ನೋಡಿ ಅವಳ ಮನಸ್ಸಿಗೆ ಸಹಿಸಲಾರದ ಸಂಕಟ ಉಂಟಾಯಿತು. ಉಕ್ಕಿ ಬರುವ ಕೋಪಾವೇಶದಿಂದ ಸಮಸ್ತ ಲೋಕಗಳನ್ನು ದೃಷ್ಟಿಯಿಂದಲೇ ದಹಿಸಿ ಬಿಡುವಂತೆ ನೋಡುತ್ತಾ ರೋಷಾಕುಲಿತವಾದ ಪರುಷ ವಾಕ್ಯದಿಂದ ತನ್ನ ತಂದೆಯನ್ನು ನಿಂದಿಸುವುದಕ್ಕೆ ತೊಡಗಿದಳು. ಧೂಮಾದಿ ಮಾರ್ಗಕ್ಕೆ ತಂದು ಸೇರಿಸಿ ಅಲ್ಪ ಫಲಗಳನ್ನು ಕೊಡತಕ್ಕ ಕರ್ಮಗಳಲ್ಲಿ ಬಿದ್ದು ಅದರಿಂದ ಮಹಾಗರ್ವಿಷ್ಠನಾಗಿಯೂ ರುದ್ರ ದ್ವೇಷಿಯಾಗಿಯೂ ಇರುವ ಆ ದಕ್ಷನ ಹೆಮ್ಮೆಯನ್ನು, ಸತೀದೇವಿಯ ಮನೋವ್ಯಥೆಯನ್ನು ನೋಡಿ ಇವಳೊಡನೆ ಬಂದಿದ್ದ ಭೂತಗಣಗಳೆಲ್ಲವೂ ಆಕ್ರೋಶಗೊಂಡು ಆಗಲೇ ಆ ದಕ್ಷನನ್ನು ಹಿಡಿದು ಕೊಂದು ಬಿಡಬೇಕೆಂದು ನಿಶ್ಚಯಿಸಿ ಒಂದೇ ಗುಂಪಾಗಿ ಮೇಲೆದ್ದು ನಿಲ್ಲಲು ಸತೀದೇವಿಯು ಅವರೆಲ್ಲರನ್ನೂ ತಡೆದು ಆ ಸಭಾಜನವೆಲ್ಲವೂ ಕೇಳುತ್ತಿರುವ ಹಾಗೆ ತನ್ನ ತಂದೆಯನ್ನು ಕುರಿತು ಹೀಗೆಂದು ಹೇಳುವಳು. ಓ ಬ್ರಾಹ್ಮಣ, ಯಾವಾಗಲೂ ಆತ್ಮಾನಂದವನ್ನು ಅನುಭವಿಸುವುದರಲ್ಲಿಯೇ ನಿರತನಾಗಿ ಪರಮಾತ್ಮನೊಬ್ಬನನ್ನೇ ಭಕ್ತಿಯಿಂದ ಭಜಿಸುತ್ತಿರುವ ನನ್ನ ನಾಥನಾದ ಶಂಕರನು ಸಮಸ್ತವನ್ನು ಬ್ರಹ್ಮಸ್ವರೂಪವನ್ನಾಗಿಯೇ ಭಾವಿಸತಕ್ಕವನು. ಅವನಿಗೆ ಇಂಥವರು ಪ್ರಿಯರೆಂದು ಇಂಥವರು ವಿರೋಧಿಗಳೆಂದು ಭೇದ ಬುದ್ಧಿಯಿಲ್ಲ. ಹೀಗೆ ಸರ್ವ ಸಮನಾಗಿ ವರ್ತಿಸತಕ್ಕ ಅಂತಹ ಮಹಾತ್ಮನಲ್ಲಿ ಕೇವಲ ವಿವೇಕಹೀನರಾದ ನೀನೊಬ್ಬನು ಹೊರತು ಬೇರೆ ಯಾರು ತಾನೇ ದ್ವೇಷಿಸುವರು? ಇತರರ ಗುಣಗಳಲ್ಲಿ ದೋಷವನ್ನು ಹುಡುಕಿ ತೆಗೆಯುವುದೇ ನಿನ್ನಂತಹ ದುರಾತ್ಮರ ಸ್ವಭಾವವು. ಇತರರಲ್ಲಿ ಕಂಡುಬರುವ ಅಲ್ಪ ಸ್ವಲ್ಪ ಗುಣಗಳನ್ನೇ ಬಹಳವಾಗಿ ವಿಸ್ತರಿಸಿ ಕೊಂಡಾಡುವುದು ಸಜ್ಜನರ ಸ್ವಭಾವವು. ಅಂತಹ ಸಾಧು ಸ್ವಭಾವವುಳ್ಳ ನನ್ನ ಪತಿಯಲ್ಲಿಯೇ ನೀನು ಮಹಾಪರಾಧವನ್ನು ನಡೆಸಿದೆಯಲ್ಲ. ಶವಪ್ರಾಯವಾದ ಶರೀರವನ್ನೇ ಆತ್ಮವೆಂದು ಭ್ರಮಿಸಿ ಗರ್ವಪಡುತ್ತಿರುವ ನಿಮ್ಮಂತಹ ಕುತ್ಸಿತ ಬುದ್ಧಿಯುಳ್ಳವರು ಈ ರೀತಿಯಲ್ಲಿ ಮಹಾತ್ಮರನ್ನು ನಿಂದಿಸುವುದೇನೋ ಆಶ್ಚರ್ಯವಲ್ಲ. ಅಸೂಯೆಯೇ ಇದಕ್ಕೆ ಕಾರಣವು. ಇಂತಹ ದುರಾತ್ಮರನ್ನು ಅಡಗಿಸುವುದಕ್ಕೆ ಆ ಮಹಾಪುರುಷರು ತಮಗೆ ಸಹಜವಾದ ದಯಾಗುಣದಿಂದ ತಾವಾಗಿ ಪ್ರಯತ್ನ ಮಾಡದಿದ್ದರು ಅವರ ಪಾದ ಧೂಳಿಯೇ ಈ ಆ ನೀಚರ ದುರಹಂಕಾರವನ್ನು, ಅವರಲ್ಲಿರುವ ಅಲ್ಪ ಸ್ವಲ್ಪ ತೇಜಸ್ಸನ್ನು ಅಡಗಿಸಿಬಿಡಬಲ್ಲದು. ಹೀಗೆ ನಿಗ್ರಹಿಸಲ್ಪಟ್ಟ ದುರಾತ್ಮರು ಮತ್ತಷ್ಟು ಅಸಹನದಿಂದ ಆ ಮಹಾತ್ಮರನ್ನು ನಿಂದಿಸುತ್ತಾ ಅದರಿಂದಲೇ ಸಂತೋಷ ಪಡುವರು. ಓ ಬ್ರಾಹ್ಮಣ, ಶಿವ ಎಂದು ಕರೆಯಲ್ಪಡುವ ಯಾವ ಮಹಾತ್ಮನ ಎರಡು ನಾಮಾಕ್ಷರಗಳನ್ನು ಉಚ್ಚರಿಸಿದ ಮಾತ್ರಕ್ಕೆ ಸಮಸ್ತ ಪಾಪಗಳು ನೀಗುವವು, ಯಾವನ ಕೀರ್ತಿಯು ಲೋಕಪಾವನವೆನಿಸಿರುವುದು, ಯಾವನ ಆಜ್ಞೆಗೆ ಮೂರು ಲೋಕಗಳಲ್ಲಿಯೂ ತಡೆಯಿಲ್ಲವೋ ಅಂತಹ ಮಹಾತ್ಮನಲ್ಲಿ ನಿನಗೆ ದ್ವೇಷವೇ? ಯಾವ ವಿಷಯದಲ್ಲಿಯೂ ಅವನಿಗೆ ಸಾಟಿಯಲ್ಲದ ನಿನಗೆ ಅವನೊಡನೆ ಹೋರಾಟವೇ?
ಅಯ್ಯೋ, ಎಂತಹ ಅಕೃತ್ಯವನ್ನು ನಡೆಸಿದೆ! ಬ್ರಹ್ಮಾನಂದ ರಸವನ್ನು ಪಾನ ಮಾಡಬೇಕೆಂಬ ಆಸೆಯುಳ್ಳವನು ತಮ್ಮ ಮನಸ್ಸೆಂಬ ಭ್ರಮರಗಳನ್ನು ಯಾವನ ಪಾದಾರವಿಂದಗಳಲ್ಲಿ ನೆಲೆಗೊಳಿಸುತ್ತಿರುವರೋ, ಯಾವನು ಸಮಸ್ತ ಲೋಕಕ್ಕೂ ಕೋರಿದ ಪ್ರ ಕೋರಿಕೆಗಳನ್ನು ಆಯಾ ಕ್ಷಣದಲ್ಲಿ ಈಡೇರಿಸುತ್ತಾ ಲೋಕಬಂಧುವೆಂದು ಪ್ರಖ್ಯಾತಿಯನ್ನು ಹೊಂದಿರುವನು, ಅಂತಹ ಪರಮೇಶ್ವರನೊಡನೆ ನಿನಗೆ ವಿರೋಧವೇ? ಆ ಬ್ರಹ್ಮಸಭೆಯಲ್ಲಿ ನೀನು ನನ್ನ ಪತಿಯನ್ನು ಅಮಂಗಳ ಸ್ವರೂಪನೆಂದು ಅವನ ಹೆಸರನ್ನಾದರೂ ಸ್ಮರಿಸಬಾರದೆಂದು ಹೇಳಿದೆಯಲ್ಲವೇ? ಅದರ ತತ್ವವನ್ನು ನೀನೇನು ಬಲ್ಲೆ? ನನ್ನ ಪತಿಯಾದ ರುದ್ರನು ಸ್ಮಶಾನದಲ್ಲಿ ಜಡೆಗಳನ್ನು ಕೆದರಿಕೊಂಡು ಅಲ್ಲಿನ ಮಾಲ್ಯಗಳನ್ನು, ಭಸ್ಮವನ್ನು, ಕಪಾಲಗಳನ್ನು ಧರಿಸಿ ಪಿಶಾಚಗಳ ಗುಂಪಿನಲ್ಲಿ ವಾಸ ಮಾಡುತ್ತಿರುವುದರಿಂದ ಅವನನ್ನು ಅಮಂಗಳ ಸ್ವರೂಪನೆಂದು ನೀನೊಬ್ಬನು ಭಾವಿಸಿದ ಮಾತ್ರಕ್ಕೇನು? ಈ ಸ್ವರೂಪವನ್ನೇ ಮರೀಚ್ಯಾದಿಗಳೆಲ್ಲರೂ ಎಷ್ಟೋ ವಿಧದಿಂದ ಕೊಂಡಾಡಿ ತಮ್ಮ ಪವಿತ್ರತೆಗಾಗಿ ಆತನ ಪಾದಧೂಳಿಯನ್ನು ತಮ್ಮ ತಲೆಯಲ್ಲಿ ಧರಿಸುತ್ತಿರುವರು. ದೋಷೈಕ ದೃಷ್ಟಿಯಾದ ನೀನೊಬ್ಬನು ಹೊರತು ಬೇರೊಬ್ಬರೂ ಅವನನ್ನು ನಿಂದಿಸಲಾರರು. ಅವನು ಆ ವಿಧವಾದ ಸ್ವರೂಪವನ್ನು ಕೈಗೊಂಡಿರುವುದು ನಿಮ್ಮಂತಹ ಅವಿವೇಕಿಗಳನ್ನು ಮರಳು ಮಾಡುವುದಕ್ಕಲ್ಲದೆ ಬೇರೆಯಲ್ಲ. ಇನ್ನು ಹೆಚ್ಚು ಮಾತಿನಿಂದೇನು? ಲೋಕದಲ್ಲಿ ಧರ್ಮ ಪರಿಪಾಲಕನಾದ ಆ ಈಶ್ವರನನ್ನು ದುರ್ಬುದ್ಧಿಯುಳ್ಳ ಯಾವನಾದರೂ ನಿಂದಿಸುವುದಕ್ಕೆ ಬಾಯೆತ್ತಿದ ಕೂಡಲೇ ಆ ನಿಂದಾ ವಾಕ್ಯವು ಕಿವಿಗೆ ಬೀಳುವಷ್ಟರೊಳಗಾಗಿ ಸತ್ಪುರುಷನಾದವನು ಆ ದುರಾತ್ಮನ ನಾಲಿಗೆಯನ್ನು ಕತ್ತಿಯಿಂದ ಕತ್ತರಿಸಿ ಬಿಡಬೇಕು. ಆ ಕಾರ್ಯವನ್ನು ನಡೆಸುವುದಕ್ಕೆ ತನ್ನಿಂದ ಸಾಧ್ಯವಿಲ್ಲದ ಪಕ್ಷದಲ್ಲಿ ತಾನೇ ಆತ್ಮಹತ್ಯವನ್ನಾದರೂ ಮಾಡಿಕೊಂಡು ಪ್ರಾಣವನ್ನು ಬಿಡಬೇಕು. ಅದಕ್ಕೂ ಮನಸ್ಸು ಬಾರದ ಪಕ್ಷದಲ್ಲಿ ಕಿವಿಗಳನ್ನು ಮುಚ್ಚಿಕೊಂಡು ಆ ಕ್ಷಣವೇ ಆ ಸ್ಥಳವನ್ನು ಬಿಟ್ಟು ಹೊರಟು ಹೋಗಬೇಕು. ಇದನ್ನು ತಿಳಿಯದೆ ನೀನೇ ನಿನ್ನ ಬಾಯಿಂದ ಆ ಪರಮಶಿವನನ್ನು ನಿಂದಿಸಿದೆಯಲ್ಲ. ಆ ಮಹಾತ್ಮನನ್ನು ನಿಂದಿಸಿದ ನಿನ್ನ ನಾಲಗೆಯನ್ನು ಈ ಕ್ಷಣವೇ ಕತ್ತರಿಸಬೇಕಾದುದು ನನ್ನ ಕರ್ತವ್ಯವಾಗಿದೆ. ಹೆಣ್ಣು ಹೆಂಗುಸಾದ ನನಗೆ ಆ ಕಾರ್ಯವನ್ನು ನಡೆಸುವಷ್ಟು ಸಾಮರ್ಥ್ಯವಿಲ್ಲದುದರಿಂದ ಈಗ ನನಗೆ ಪ್ರಾಣತ್ಯಾಗವನ್ನು ಮಾಡಿಕೊಳ್ಳಬೇಕಾದುದೇ ಉಚಿತ ಕೃತವು ಕೃತ್ಯವು. ಶಿವನಿಂದೆಯನ್ನು ಕೇಳಲಾರದೆ ಪ್ರಾಣತ್ಯಾಗ ಮಾಡುವ ವಿಚಾರವು ಹಾಗಿರಲಿ, ಆ ಶಿವದ್ವೇಷಿಯಾದ ನಿನ್ನ ಶರೀರದಿಂದ ಹುಟ್ಟಿದ ಈ ನನ್ನ ಶರೀರವನ್ನು ಇಟ್ಟುಕೊಂಡಿರುವುದೇ ನನಗೆ ಸರ್ವಥಾ ಸಮ್ಮತವಿಲ್ಲ. ಮೊದಲು ಅಜ್ಞಾನದಿಂದ ದುಷ್ಟಾನ್ನವನ್ನು ತಿಂದವನು ಕೊನೆಗೆ ಅದರ ನಿಜಸ್ಥಿತಿಯನ್ನು ತಿಳಿದ ಮೇಲೆ ಪ್ರಯತ್ನಪೂರ್ವಕವಾಗಿ ಆ ಅನ್ನವನ್ನು ಹೊರಕ್ಕೆ ಕಕ್ಕಿ ಶರೀರವನ್ನು ಪವಿತ್ರ ಮಾಡಿಕೊಳ್ಳುವಂತೆ ಈಗ ನಾನು ನನ್ನ ಪೂರ್ವ ಕರ್ಮವಶದಿಂದ ದುರಾತ್ಮನಾದ ನಿನಗೆ ಮಗಳಾಗಿ ಹುಟ್ಟಿದ್ದರು ಈಗ ಆ ವಿಷಯದಲ್ಲಿ ಪಶ್ಚಾತ್ತಾಪವು ಹುಟ್ಟಿರುವುದರಿಂದ ಕೇವಲ ತುಚ್ಛವಾಗಿಯೂ ನಿಂದಾಸ್ಪದವಾಗಿಯೂ ಇರುವ ಈ ದೇಹವನ್ನು ಬಿಟ್ಟು ಪವಿತ್ರಳಾಗುವೆನು. ನನ್ನ ಪತಿಯಾದ ರುದ್ರನು ವೈದಿಕ ಕರ್ಮಗಳನ್ನು ಬಿಟ್ಟು ಅಮಂಗಳ ಸ್ವರೂಪನಾಗಿ ತಿರುಗುತ್ತಿರುವನೆಂದು ಅವನನ್ನು ನೀನು ನಿಂದಿಸಿದೆಯಲ್ಲವೇ? ನನ್ನ ಪತಿಯು ಕೇವಲ ಶುದ್ಧ ಮನಸ್ಸಿಗೆ ಮಾತ್ರವೇ ಗೋಚರಿಸತಕ್ಕ ಪರಬ್ರಹ್ಮಾನಂದದಲ್ಲಿರತಕ್ಕ ಇರತಕ್ಕವನು. ಅಂತಹ ಮಹಾಯೋಗಿಯಾದ ಆತನ ಮನಸ್ಸಿಗೆ ಕರ್ಮ ಪ್ರವಣಗಳಾದ ವೇದ ಮಾರ್ಗಗಳೊಂದು ರುಚಿಸದು. ದೇವತೆಗಳಿಗೆ ಗಗನದಲ್ಲಿಯೂ ಮನುಷ್ಯರಿಗೆ ಭೂಮಿಯಲ್ಲಿಯೂ ಗತಿಭೇದವು ಏರ್ಪಟ್ಟಿರುವಂತೆ ವೇದಗಳಲ್ಲಿಯೂ ಪ್ರವೃತ್ತಿ ನಿವೃತ್ತಿ ಕರ್ಮಗಳೆಂಬ ಎರಡು ವಿಭಾಗವುಂಟು. ಆದರೆ ಪ್ರವೃತ್ತಿ ಕರ್ಮವು ರಾಗ ಕಾರಣವೆಂದು ನಿವೃತ್ತಿ ಕರ್ಮಗಳು ವೈರಾಗ್ಯ ಕಾರಣವೆಂದು ವಿಭಾಗಿಸಲ್ಪಟ್ಟಿರುವುದರಿಂದ ಸಂಸಾರಿಗಳು ಪ್ರವೃತ್ತಿ ಕರ್ಮವನ್ನು ಆತ್ಮಾನುಭವದಲ್ಲಿ ಅಪೇಕ್ಷೆಯುಳ್ಳ ಯೋಗಿಗಳು ನಿವೃತ್ತಿ ಕರ್ಮವನ್ನು ಪ್ರಧಾನವಾಗಿ ಕೈಗೊಳ್ಳುವರು. ಇವುಗಳಲ್ಲಿ ಕರ್ಮಗಳನ್ನು ತೊರೆದು ಭಗವದುಪಾಸನವನ್ನು ಮಾಡುವುದೇ ಮೇಲಾದ ಧರ್ಮವಾದುದರಿಂದ ಆ ಮಾರ್ಗವನ್ನು ಅನುಸರಿಸಬೇಕೆಂಬುದೇ ವೇದಗಳ ಮುಖ್ಯ ಅಭಿಪ್ರಾಯವು. ಅದನ್ನು ಅನುಷ್ಠಿಸತಕ್ಕವರೇ ವೈದಿಕೋತ್ತಮರೇ ಹೊರತು ಕೇವಲ ಕರ್ಮಾನುಷ್ಠಾನದಲ್ಲಿ ಇರತಕ್ಕವರನ್ನು ವೇದದ ತತ್ವಾರ್ಥವನ್ನು ಚೆನ್ನಾಗಿ ತಿಳಿದವರೆಂದೇ ಎಣಿಸಬೇಕು. ಇಂತಹ ಅಂದರೆ ವೇದದ ತತ್ವಾರ್ಥವನ್ನು ಚೆನ್ನಾಗಿ ತಿಳಿಯದವರೆಂದೇ ಎಣಿಸಬೇಕು. ಇಂತಹ ಮೂಢರಲ್ಲಿ ನೀನು ಒಬ್ಬನಾದುದರಿಂದ ನೀನು ಅಲ್ಪ ಸುಖ ಹೇತುಗಳಾದ ಸ್ವರ್ಗಾದಿಗಳನ್ನು ಸಾಧಿಸುವುದಕ್ಕಾಗಿ ಪ್ರವೃತ್ತಿ ಧರ್ಮವನ್ನು ಹಿಡಿದಿರುವೆ. ನನ್ನ ಪತಿಯಾದರೂ ತತ್ವಜ್ಞನಾದುದರಿಂದ ಪರಮಾತ್ಮೋಪಾಸನ ಒಂದರಲ್ಲಿಯೇ ಮನಸ್ಸನ್ನಿಟ್ಟು ನಿವೃತ್ತಿ ಧರ್ಮವನ್ನು ಹಿಡಿದಿರುವನು. ಹೀಗೆ ನಿಮ್ಮ ನಿಮ್ಮ ಬುದ್ಧಿಗೆ ತೋರಿದಂತೆ ವೈದಿಕ ಕೃತ್ಯಗಳಲ್ಲಿ ನೀವಿಬ್ಬರು ಪ್ರವರ್ತಿಸಿರುವಾಗ ನೀನು ಅವನನ್ನು ಕ್ರಿಯಾಶೂನ್ಯನೆಂದು ನಿಂದಿಸಿದುದು ಮಹಾಪಾತಕವಲ್ಲವೇ? ಆದರೆ ಪ್ರವೃತ್ತಿ ನಿವೃತ್ತಿ ಧರ್ಮಗಳೆರಡೂ ವೇದ ಸಮ್ಮತಗಳಾಗಿರುವಾಗ ರುದ್ರನು ಪ್ರವೃತ್ತಿ ಮಾರ್ಗವನ್ನೇಕೆ ಬಿಟ್ಟು ಬಿಡಬೇಕು ಎಂದು ಕೇಳುವೆಯ? ವೇದದಲ್ಲಿ ಇವೆರಡಕ್ಕೂ ಪರಸ್ಪರ ವಿರುದ್ಧವಾದ ಬೇರೆ ಬೇರೆ ಮಾರ್ಗಗಳೇ ಏರ್ಪಟ್ಟಿರುವುದರಿಂದ ಇವೆರಡನ್ನು ಒಬ್ಬನೇ ನಡೆಸುವುದು ಸಾಧ್ಯವಲ್ಲ. ನಿವೃತ್ತಿ ಕರ್ಮ ಒಂದೇ ಜ್ಞಾನ ಮಾರ್ಗಕ್ಕೆ ಅನುಕೂಲವಾಗಿ ಬ್ರಹ್ಮಾನಂದಕ್ಕೂ ಸಾಧನವಾಗುವುದು. ನನ್ನ ಪತಿಯಾದ ಶಿವನು ಆ ನಿವೃತ್ತಿ ಧರ್ಮವನ್ನೇ ಹಿಡಿದಿರುವನು. ಆದರೆ ಯಾಗಾದಿ ಕರ್ಮಗಳಿಂದ ನಮಗೆ ಲಭಿಸತಕ್ಕ ಸೌಖ್ಯಗಳೆಲ್ಲವೂ ನಿಮ್ಮಂಥವರಿಗೆ ಲಭಿಸುವುದು ಹೇಗೆ ಎಂದು ಕೇಳುವೆಯ? ಎಂದಿಗೂ ಹಾಗೆಣಿಸಬೇಡ. ನಿವೃತ್ತಿ ಧರ್ಮದಲ್ಲಿ ಸಿದ್ಧಿಯನ್ನು ಪಡೆದ ನಮ್ಮಂಥವರಿಗೆ ಅಣಿಮಾದಿ ಅಷ್ಟ ಸಿದ್ಧಿಗಳು ಸಂಕಲ್ಪ ಮಾತ್ರದಿಂದಲೇ ಲಭಿಸುವವು. ಅವು ನಿಮ್ಮಂಥವರಿಗೆ ಅಷ್ಟು ಸುಲಭವಾಗಿ ಲಭಿಸಲಾರವು.
ಇವು ಪ್ರವೃತ್ತಿ ಧರ್ಮವನ್ನು ಹಿಡಿದು ಯಾಗಾದಿಗಳನ್ನು ನಡೆಸಿ ಶ್ರಮಪಟ್ಟು ಸಂಪಾದಿಸತಕ್ಕ ಸಿದ್ಧಿಗಳೆಲ್ಲವೂ ಕೇವಲ ಕುತ್ಸಿತಗಳು. ಯಾಗಾನ್ನಗಳನ್ನು ಭುಜಿಸತಕ್ಕವರು ಮಾತ್ರವೇ ಅದನ್ನು ಕೊಂಡಾಡುವರೇ ಹೊರತು ತತ್ವಜ್ಞರು ಅದನ್ನು ಆದರಿಸಲಾರರು. ನಿವೃತ್ತಿ ಧರ್ಮದಲ್ಲಿ ಇರತಕ್ಕವರು ಇದಕ್ಕಿಂತಲೂ ಎಷ್ಟೋ ಉತ್ತಮವಾದ ಸಿದ್ಧಿಯನ್ನು ಪಡೆಯುವರು. ಆದುದರಿಂದ ನಿಮ್ಮಂಥವರಿಗೆ ಲಭಿಸತಕ್ಕ ಸುಖಗಳನ್ನು ಅವರು ಕಡೆಗಣ್ಣಿನಿಂದಲೂ ಆದರಿಸಲಾರರು. ಆದುದರಿಂದ ನಿಮ್ಮಂತೆ ಕರ್ಮ ಪ್ರವರ್ತನೆಯಿಂದ ಅವರಿಗಾಗುವ ಫಲವು ಯಾವುದೊಂದೂ ಇಲ್ಲ. ಓ ಬ್ರಾಹ್ಮಣ, ನೀನು ಈ ಅಲ್ಪ ಸಿದ್ಧಿಯನ್ನು ಕೊಂಡಾಡತಕ್ಕ ಕರ್ಮಗಳಲ್ಲಿ ಪ್ರವರ್ತಿಸಿದ ಮಾತ್ರಕ್ಕೆ ನಾನೇ ಪರಮವೈದಿಕನೆಂದು ಗರ್ವಿಸಿ ಅಷ್ಟೈಶ್ವರ್ಯಗಳನ್ನು ತನ್ನ ಸಂಕಲ್ಪದಿಂದಲೇ ಸಾಧಿಸಬಲ್ಲ ಆ ಪರಮೇಶ್ವರನನ್ನು ಭಸ್ಮಧಾರಿ ಎಂದು ತಿರಸ್ಕರಿಸಬಾರದು. ಇನ್ನು ಹೆಚ್ಚು ಮಾತಿನಿಂದೇನು? ಅಂತಹ ಮಹಾತ್ಮನಾದ ಶಿವನನ್ನು ನಿಂದಿಸಿದ ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದುದಕ್ಕಾಗಿ ಈಗ ನಾನು ಸಂಕಟ ಪಡುತ್ತಿರುವೆನು. ನಿನ್ನ ಮಗಳೆಂದು ಹೇಳಿಕೊಳ್ಳುವುದಕ್ಕೆ ನನಗೆ ನಾಚಿಕೆಯಾಗಿರುವುದು. ಈ ನನ್ನ ಜನ್ಮವನ್ನು ಸುಟ್ಟ ಹೊರತು ಅದಕ್ಕೆ ಪವಿತ್ರತೆಯಿಲ್ಲ. ಅಷ್ಟೇಕೆ, ರುದ್ರನು ಆಗಾಗ ನನ್ನೊಡನೆ ಪರಿಹಾಸ್ಯಗಳನ್ನು ಮಾಡುವಾಗ ದಾಕ್ಷಾಯಣಿ ಎಂದು ನಿನ್ನ ಸಂಬಂಧವನ್ನು ತೋರಿಸುವಂತೆ ನನ್ನ ಹೆಸರನ್ನು ಹಿಡಿದು ಕರೆಯುವುದುಂಟು. ಈ ಕೆಟ್ಟ ಸಂಬಂಧವನ್ನು ಸೂಚಿಸತಕ್ಕ ಆ ಹೆಸರನ್ನು ಕೇಳಿದೊಡನೆ ನನ್ನ ಮನಸ್ಸಿಗೆ ಸಹಿಸಬಾರದ ಏನೋ ಒಂದು ಅವಮಾನ ಉಂಟಾದಂತಾಗಿ ನಾನು ಮುಖದಲ್ಲಿ ಕಳೆಗುಂದಿ ದುಃಖದಿಂದ ತಲೆಯನ್ನು ತಗ್ಗಿಸುತ್ತಿದ್ದೆನು. ಇನ್ನು ಮುಂದೆ ಇಂತಹ ಅವಮಾನಗಳನ್ನು ಸಹಿಸುವುದಕ್ಕಿಂತಲೂ ಸಾಯುವುದೇ ಮೇಲಲ್ಲವೇ? ಆದುದರಿಂದ ಲೋಕದಲ್ಲಿ ನಿನ್ನ ಮಗಳಾಗಿ ಬದುಕಿರುವುದಕ್ಕಿಂತಲೂ ಶವಪ್ರಾಯವಾದ ಈ ಶರೀರವನ್ನು ಬಿಟ್ಟು ಬಿಡುವುದೇ ಯುಕ್ತವು ಎಂದಳು. ಆ ಮಹಾಸಭೆಯಲ್ಲಿ ಸತೀದೇವಿಯ ಈ ಸತೀದೇವಿಯು ಈ ಮಾತುಗಳಿಂದ ದಕ್ಷನನ್ನು ನಿಂದಿಸಿ ಬೇರೆ ಮಾತಾಡದೆ ಒಡನೆಯೇ ಅಲ್ಲಿಂದ ಉತ್ತರ ದಿಕ್ಕಿನ ಕಡೆಗೆ ಹೊರಟಳು. ಅಲ್ಲಿ ಒಂದಾನೊಂದು ಪವಿತ್ರವಾದ ಸ್ಥಳದಲ್ಲಿ ದರ್ಭಾಸ್ತರಣವನ್ನು ಕಲ್ಪಿಸಿ ಉಟ್ಟ ಪಟ್ಟೆ ಮಡಿಯೊಡನೆ ಶುದ್ಧಾಚಮನವನ್ನು ಮಾಡಿ ಬಂದು ಕಣ್ಣುಗಳನ್ನು ಮುಚ್ಚಿ ಮೌನದಿಂದ ಕುಳಿತಳು. ಮೊದಲು ಈ ಯೋಗಾಭ್ಯಾಸದಲ್ಲಿ ಎಷ್ಟು ಹೊತ್ತು ಕುಳಿತಿದ್ದರೂ ಶ್ರಮವಿಲ್ಲದಂತೆ ಆಸನ ಸಿದ್ಧಿಯನ್ನು ಪಡೆದು ನಿರ್ದುಷ್ಟಳಾಗಿ ಪ್ರಾಣವಾಯುವನ್ನು ಅಪಾನವಾಯುವನ್ನು ಕ್ರಮವಾಗಿ ಮೇಲೆ ಕೆಳಗೆ ಹೋಗದಂತೆ ತಡೆದು ನಾಭಿಸ್ಥಾನದಲ್ಲಿ ಸಮಾನ ವಾಯುವಿನೊಡನೆ ಒಂದುಗೂಡಿಸಿದಳು. ಆಮೇಲೆ ಕಂಠದೇಶದಲ್ಲಿರುವ ಉದಾನ ವಾಯುವನ್ನು ನಾಭಿಚಕ್ರದಿಂದ ಮೇಲಕ್ಕೆಬ್ಬಿಸಿ ಬುದ್ಧಿಯೊಡನೆ ಮೆಲ್ಲ ಮೆಲ್ಲಗೆ ಹೃದಯಕ್ಕೆ ತಂದು ಸೇರಿಸಿದಳು. ಆ ಹೃದಯದಿಂದ ಮೇಲಕ್ಕೆ ತಂದು ಹುಬ್ಬುಗಳ ನಡುವೆ ಸೇರಿಸಿದಳು. ಹೀಗೆ ಸತೀದೇವಿಯು ಮಹಾತ್ಮರಿಗೂ ಮಹಾತ್ಮನೆನಿಸಿಕೊಂಡ ರುದ್ರನು ಆಗಾಗ ಯಾವ ದೇಹವನ್ನು ತನ್ನ ತೊಡೆಯ ಮೇಲೆ ಪ್ರೀತಿಯಿಂದೇರಿಸಿ ಗೌರವಿಸುತ್ತಿದ್ದನು, ಆ ತನ್ನ ದೇಹವನ್ನು ತಂದೆಯ ಮೇಲಿನ ಕೋಪಕ್ಕಾಗಿ ಯೋಗಾಗ್ನಿಯಿಂದ ಭಸ್ಮ ಮಾಡಿಬಿಡಬೇಕೆಂದು ನಿಶ್ಚಯಿಸಿ ದೇಹದಲ್ಲಿ ಅಗ್ನಿವಾಯುಗಳನ್ನು ಹುಟ್ಟಿಸತಕ್ಕ ಅನಿಲಾಗ್ನಿ ಧಾರಣೆ ಎಂಬ ಕ್ರೂರ ಸಮಾಧಿಯನ್ನು ಹಿಡಿದು ನಿಂತಳು. ಹೀಗೆ ಸತೀದೇವಿಯು ಸಮಾಧಿಯನ್ನು ಹಿಡಿದು ಮನಸ್ಸಿನಲ್ಲಿ ಬೇರೆ ಯಾವ ಚಿಂತೆಯೂ ಇಲ್ಲದೆ ತನ್ನ ಪತಿಯಾದ ಶಿವನ ಪಾದಾರವಿಂದಗಳನ್ನೇ ಧ್ಯಾನಿಸುತ್ತಿರುವಾಗ ಅವಳ ದೇಹದಿಂದ ತಪೋಜ್ವಾಲೆಯು ಹೊರಟು ಪವಿತ್ರವಾದ ಆಕೆಯ ದೇಹವನ್ನು ಭಸ್ಮ ಮಾಡಿತು. ಈ ಆಶ್ಚರ್ಯವನ್ನು ನೋಡಿ ಆಕಾಶದಲ್ಲಿ ದೇವಗಂಧರ್ವಾದಿಗಳು, ಭೂಮಿಯಲ್ಲಿರುವ ಭೂತಗಳು ಹಾಹಾಕಾರದಿಂದ ಕೂಗಿಡುತ್ತಿದ್ದವು. ಈ ಹಾಹಾಕಾರ ಧ್ವನಿಯು ಭೂಮ್ಯಾಕಾಶಗಳೆಲ್ಲವನ್ನೂ ತುಂಬಿತು. ಲೋಕದ ಜನವೆಲ್ಲವೂ ಅಲ್ಲಲ್ಲಿ ಗುಂಪು ಕೂಡಿ, ಅಯ್ಯೋ, ಆ ದಕ್ಷನ ದೌರ್ಜನ್ಯವನ್ನು ಏನೆಂದು ಹೇಳಲಿ? ತಾನು ಪ್ರಾಜಾಧಿಪತ್ಯದಲ್ಲಿ ಅಭಿಷಿಕ್ತನಾಗಿರುವಾಗ ಚರಾಚರಾತ್ಮಕವಾದ ಸಮಸ್ತ ಪ್ರಪಂಚವನ್ನು ಪ್ರೇಮಪೂರ್ವಕವಾಗಿ ಆದರಿಸಬೇಕಾದುದು ಅವನ ಕೃತ್ಯವು. ಹೀಗಿರುವಾಗ ತನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳ ಸಾವಿಗೆ ತಾನೇ ಕಾರಣವಾದನಲ್ಲ. ಆಕೆಯೋ ಮಹಾತ್ಮಳು. ಅವಳ ಸದಾಚಾರವು, ಅವಳ ಸದ್ಗುಣಗಳು, ಆಕೆಯ ಉದಾರ ಸ್ವಭಾವವು ಲೋಕವಿಖ್ಯಾತವಾಗಿರುವವು. ಅಂತಹ ಪರಮಸಾಧ್ವಿಯಾದ ತನ್ನ ಮಗಳನ್ನು ತಿರಸ್ಕರಿಸಿ ಭಗವದಂಶಭೂತನಾದ ರುದ್ರನೊಡನೆ ರುದ್ರನೊಡನೆಯೂ ವಿರೋಧಿಸಿ ವಿರೋಧಿಸಿಕೊಂಡ ಮೇಲೆ ಬ್ರಾಹ್ಮಣಾಧಮನಾದ ಆ ದಕ್ಷನಿಗೆ ಲೋಕದಲ್ಲಿ ದುಷ್ಕೀರ್ತಿಯು ಭಯಂಕರವಾದ ನರಕವು ಎಂದಿಗೆ ತಾನೇ ತಪ್ಪುವುದು ಎಂದು ಒಬ್ಬೊಬ್ಬರು ದಕ್ಷನನ್ನು ಬಾಯಿಗೆ ಬಂದ ಹಾಗೆ ನಿಂದಿಸುತ್ತಿದ್ದರು. ಇದೇ ಸಮಯದಲ್ಲಿ ಅತ್ತಲಾಗಿ ಸತೀದೇವಿಗೆ ಸಹಾಯಕರಾಗಿ ಅವಳೊಡನೆ ದಕ್ಷ ಸಭೆಗೆ ಬಂದಿದ್ದ ರುದ್ರಗಣಗಳೆಲ್ಲವೂ ಆಕೆಯ ಮರಣವನ್ನು ಕೇಳಿ ಬಹಳ ದುಃಖಿತರಾಗಿ ಆ ಸಭೆಯಲ್ಲಿ ಇರುವವರೆಲ್ಲರನ್ನೂ ಮೊತ್ತಕ್ಕೆ ಕೊಂದು ಬಿಡಬೇಕೆಂಬ ನಿಶ್ಚಯದಿಂದ ತಮ್ಮ ತಮ್ಮ ಆಯುಧಗಳನ್ನು ಹಿಡಿದು ಮೇಲೆ ಬಿದ್ದರು. ಈ ಪ್ರಯತ್ನವನ್ನು ನೋಡಿ ಅಲ್ಲಿದ್ದ ಭೃಗು ಮಹರ್ಷಿಯು ಅತ್ಯಂತ ಕೋಪೋದ್ದೀಪಿತನಾಗಿ ಯಜ್ಞನಾಶಕ್ಕಾಗಿ ಮೇಲೆ ಬಿದ್ದು ಬರುತ್ತಿರುವ ಆ ಭೂತಗಣಗಳನ್ನು ಕೊಲ್ಲುವುದಕ್ಕಾಗಿ ದಕ್ಷಿಣಾಗ್ನಿಯಲ್ಲಿ ಅಭಿಚಾರ ಮಂತ್ರದಿಂದ ಹೋಮವನ್ನು ಆರಂಭಿಸಿದನು. ಭೃಗು ಮಹರ್ಷಿಯು ಈ ಹೋಮವನ್ನು ಮಾಡಿದೊಡನೆ ಆ ಅಗ್ನಿಕುಂಡದಿಂದ ಕೈಯಲ್ಲಿ ಕೊಳ್ಳಿಗಳನ್ನು ಹಿಡಿದು ಕೆಲವು ದೇವತೆಗಳು ಸಾವಿರ ಲೆಕ್ಕದಿಂದ ಮೇಲೆದ್ದು ಬಂದರು. ಇವರಿಗೆ ಋಭುಗಳೆಂದು ಹೆಸರು. ಇವರೆಲ್ಲರೂ ತಮ್ಮ ತಪೋಮಹಿಮೆಯಿಂದ ಸೋಮಯಾಗಗಳಲ್ಲಿ ಕೊಡುವ ಹವಿರ್ಭಾಗವನ್ನು ಭುಜಿಸತಕ್ಕವರು. ದಕ್ಷನನ್ನು ಕೊಲ್ಲುವುದಕ್ಕಾಗಿ ಬಂದ ಆ ಪ್ರಮಥ ಗಣಗಳು, ಯಕ್ಷರು ಬ್ರಹ್ಮತೇಜಸ್ಸಿನಿಂದ ಜ್ವಲಿಸುತ್ತಿದ್ದ ಈ ಋಭುದೇವತೆಗಳ ಕೈ ಕೊಳ್ಳಿಗಳಿಂದ ದಗ್ಧರಾಗಿ ಅಲ್ಲಿ ನಿಲ್ಲಲಾರದೆ ನಾನಾ ದಿಕ್ಕಿಗೆ ಚದುರಿ ಹೋದರು. ಇದು ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.